ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Shilpa Nagashree. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ತಾಯಿ ಚಾಮುಂಡೇಶ್ವರಿಯ ಜನ್ಮೋತ್ಸವ. ಅದರಿಂದ ನೋಡಿ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ಕೂಡ ತಾಯಿ ಚಾಮುಂಡೇಶ್ವರಿ ನಮ್ಮ ಮನೆಯ ದೇವರು. ಇವತ್ತು ತಾಯಿ ಚಾಮುಂಡೇಶ್ವರಿಯ ಜನ್ಮೋತ್ಸವ ಆಗಿರೋದ್ರಿಂದ ಹೊರಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ. ನಾವು ಹೋಗ್ತಾ ಇರುವುದು ತಲಕಾಡಿಗೆ. ತಲಕಾಡಲ್ಲಿ ಚಾಮುಂಡಮ್ಮನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಬರ್ತೀವಿ ಪ್ರತಿ ವರ್ಷ ಚಾಮುಂಡಮ್ಮನ ಜನ್ಮೋತ್ಸವಕ್ಕೆ. ಮತ್ತು ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಆಷಾಢ ಶುಕ್ರವಾರ ಹೋಗೋದು ನಾವು. ಇವತ್ತು ತಾಯಿಯ ಜನ್ಮೋತ್ಸವ ಇರೋದ್ರಿಂದ ಎಲ್ಲ ಕಡೆ ತಾಯಿನ ಕೂರಿಸಿ ಪೂಜೆ ಮಾಡಿ ಎಲ್ಲರಿಗೂ ಕೂಡ ಪ್ರಸಾದ ಹಂಚ್ತಾ ಇರ್ತಾರೆ. ಎಲ್ಲಿ ಯಾವ ಕಡೆ ನೋಡಿದ್ರು ಮೈಸೂರಲ್ಲಿ ಇವತ್ತಂತೂ ತಾಯಿನ ಕೂರಿಸಿ ಪೂಜೆ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಇದು ತಲಕಾಡು ಪಕ್ಕ ಇರುವಂತಹ ಎಮ್ಗೆ ಸೇತುವೆ. ಇದೊಂದು ಮಳೆ ತುಂಬ ಸಿಕ್ಕಾಪಟ್ಟೆ ಬಂದಾಗ ಈ ಸೇತುವೆ ಅಂತೂ ತುಂಬ್ಕೊಬಿಡುತ್ತೆ. ಹೋದ ವರ್ಷ ನಾವು ಬರಬೇಕಾದ್ರೆ ಗೊತ್ತೇ ಇಲ್ಲದೇ ಬಂದುಬಿಟ್ವಿ. ಆವಾಗ ಸೇತುವೆ ತುಂಬ ನೀರೆಲ್ಲ ತುಂಬ್ಕೊಬಿಟ್ಟಿತ್ತು. ಮತ್ತು ಆವಾಗ ವಾಪಸ್ಸು ಹೋಗಿ ಕೊಳ್ಳೇಗಾಲದಿಂದ ಬಂದ್ವಿ. ಈ ಸರಿ ತಿಳ್ಕೊಂಡು ಫೋನ್ ಮಾಡಿಕೊಂಡೇ ಬಂದ್ವಿ. ನೀರು ಅಷ್ಟೊತ್ತೇನಿಲ್ಲ, ಬನ್ನಿ ಅಂತ ಹೇಳಿದ್ರು. ಆವಾಗ ಹೊರಡ್ತಾ ಇದ್ವಿ. ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದು ಎಮ್ಗೆ ಸೇತುವೆ ಅಂತ. ಫ್ರೆಂಡ್ಸ್, ಇವಾಗ ತಲಕಾಡಿಗೆ ಬಂದ್ವಿ. ಇದು ಸರ್ಕಲ್ ನೋಡಿ, ಚಾಮುಂಡಮ್ಮನ ತಾಯಿನ ಅಲ್ಲೂ ಕೂಡ ಕೂರಿಸಿದ್ದಾರೆ. ಇವಾಗ ನಾವು ತಲಕಾಡಿಗೆ ಬಂದ್ವಿ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಬರೋಷ್ಟರಲ್ಲಿ ಸ್ವಲ್ಪ ಬಂದಿದ್ದೇ ಲೇಟ್ ಆಯಿತು. ಅಭಿಷೇಕ ಎಲ್ಲ ಆಗೋಗಿ ತಾಯಿಗೆ ಹೂವಿನ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ.
ಈಗ ತಗೊಳ್ಳಿ, ಕಣ್ಣು ಎಲ್ಲ ಬಂದಾಗ ಕಣ್ಣು ಅದೆಲ್ಲ ಹಾಕಿ.
ಅವರು ಬೇಗ ಹೊರ್ಟೋಯ್ತಾರೆ ಅಂದ್ಬಿಟ್ಟು ಇದು ಮಾಡ್ಸಕ್ಕೆ ಕೆಲಸ ಕೇಳೋದು. ಇಲ್ಲೇ ರೆಡಿ ಮಾಡ್ಬಿಡಿ ಸರ್, ಬರ್ತಾವ್ರ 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 ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡೋದು.
ಒಳಗೋದ ಹೋಗಿ ಮತ್ತೆ. ಹಾಂ, ಹಲೋ.
ಎಣ್ಣೆ ಹಾಕಪ್ಪ ಅದಕ್ಕೊಂದ್ ಸ್ವಲ್ಪ.
ಕೊಡ್ತಿದ್ದೆ ಆಯ್ತವಾ?
ಜ್ಯೋತಿ ನಾಮಧೇಯಸ್ಯ ಪ್ರೀತಂ ನಾಮಧೇಯಸ್ಯ ಸಹಕುಟುಂಬಸ್ಯ ಮಾದೇವಪ್ರಸಾದ್ ನಾಮಧೇಯಸ್ಯ ಸಕುಟುಂಬ ಲಕ್ಷ್ಮೀ ನಾಮಧೇಯಸ್ಯ ಅನು ನಾಮಧೇಯಸ್ಯ ಸಕುಟುಂಬಸ್ಯ.
ಎಲ್ಲರೂ ಆ ಕಡೆ ಈ ಕಡೆ ಹಿಂಗೆ ನಿಂತ್ಕೊಳ್ಳಿ, ಮಧ್ಯೆ ಬಿಡಿ ಜಾಗ.
ಹಿಂಗ್ ಸೈಡ್.
ಎಲ್ಲ ಆ ಕಡೆ ಈ ಕಡೆ ನಿಂತ್ಕೊಳ್ಳಿ, ಮಧ್ಯದಲ್ಲಿ ಬಿಡಿ, ಆ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಮಧ್ಯ. ಸರಿ ಅಂತ.
ಅಮ್ಮನವರ ದರ್ಶನ ಮಾಡಿ ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಅಂತ ಬಂದಿದ್ದೀವಿ. ತಾಯಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ಅಷ್ಟು ಚೆನ್ನಾಗಿತ್ತು. ಬೆಳಗ್ಗೆನೇ ಸ್ವಲ್ಪ ಬೇಗ ಬರಬೇಕಾಯ್ತು, ಅಭಿಷೇಕ ಎಲ್ಲ ನೋಡ್ಬೋದಾಗಿತ್ತು. ಬಂದಿದ್ದೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಆದರೂ ಕೂಡ ಇನ್ನೂ ಪೂಜೆ ಆಗಿರಲಿಲ್ಲ, ಅದೇ ಖುಷಿ ಆಯಿತು. ತಾಯಿ ನೋಡಿ ತುಂಬಾ ಖುಷಿಯಾಯಿತು. ನೋಡಿ, ಪ್ರಸಾದ ಎಲ್ಲ ಮನೆಗೆ ಅಂತ ಸ್ವಲ್ಪ ಕೊಟ್ಟಿದ್ದಾರೆ ಲೋಟಕ್ಕೆ ಹಾಕಿ. ಊರ ಪಕ್ಕನೇ ಇರುವಂತಹ ಇನ್ನೊಂದು ದೇವಸ್ಥಾನ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, ಇಲ್ಲಿಗೆ ಬಂದಿದ್ದೀವಿ. ಇಲ್ಲೂ ಕೂಡ ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ನೋಡಿ, ಇಲ್ಲಿ ಕೂಡ ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿದೆ ತಾಯಿನ ನೋಡೋದಕ್ಕಂತೂ. ಇವತ್ತಂತೂ ಎಲ್ಲಿ ನೋಡಿದರೂ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಜನ್ಮೋತ್ಸವ ಅಂತೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.